Pregnancy ಟೈಮ್ನಾಗ ದೇಹದಲ್ಲಿ ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳಾಗ್ತಿರ್ತಾವ. ಆ ಬದಲಾವಣೆದು ನಮ್ಮ ಸ್ಕಿನ್ ಮೇಲೆ ಕೂಡ ಎಫೆಕ್ಟ್ ಮಾಡ್ತದ. ಅಂದರೆ ಏಕ್ದಮ್ ನಮ್ಮ ಸ್ಕಿನ್ ಡಲ್ ಆಗಿ ಡ್ರೈ ಆಗಿ ಕಾಣಿಸ್ತದ, ಸ್ಕಿನ್ನಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಕೂಡ ಮೂಡ್ತವ, ಆಮೇಲೆ ಒಬ್ರೊಬ್ರಿಗೆ ಆಕ್ನೆ ಬ್ರೇಕ್ಔಟ್ ಆಗ್ತದ. ಸೊ ಈ ರೀತಿ ಎಲ್ಲ ಸ್ಕಿನ್ನಲ್ಲಿ ಆಗುವಂಥ ಬದಲಾವಣೆಗಳನ್ನು ಪ್ರಿವೆಂಟ್ ಮಾಡಬಹುದು ನಾವು ನಮ್ಮ skincare routine ಕರೆಕ್ಟಾಗಿ pregnancy ಟೈಮ್ನಾಗ ಇಟ್ಕೊಂಡ್ರೆ. ಅಂದ್ರೆ pregnancy ಗ್ಲೋನ ಮೇಂಟೈನ್ ಮಾಡಬೇಕು ಅಂತ ನೀವೇನಾದರೂ ಅನ್ಕೊಳಕತ್ತಿದ್ರ ಅಂದ್ರೆ ಈ ವಿಡಿಯೋ ನಿಮಗೋಸ್ಕರ ಅದ. Because ಈ ವಿಡಿಯೋನಾಗ ನಾನು ಈ pregnancy ಟೈಮಲ್ಲಿ ನ್ಯಾಚುರಲ್ ಆಗಿ ಮತ್ತು ಸೇಫ್ ಆಗಿ ಯಾವ ರೀತಿ ನಮ್ಮ ಸ್ಕಿನ್ ಬಗ್ಗೆ ಕೇರ್ ತಗೋಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ಮತ್ತು ಕೊನೆಯಲ್ಲಿ ಒಂದು ಬೋನಸ್ ಟಿಪ್ನ ಹೇಳ್ತಾ ಇದ್ದೀನಿ. ಅಂದರೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಇರುವಂತಹದ್ದು ಒಂದು ಪ್ರಾಡಕ್ಟ್ನ ಯೂಸ್ ಮಾಡಬಾರ್ದು ನಾವು ಅಂತ ಹೇಳ್ತೀನಿ. ಹಾಗಾಗಿ ಮಿಸ್ ಮಾಡದೆ ವಿಡಿಯೋನ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಕ್ಚುಲಿ pregnancy ನಾಗ ನಾ ಹೇಳ್ದಂಗೆ ಸ್ಕಿನ್ ಭಾಳ ಡ್ರೈ ಆಗ್ತಿರ್ತದೆ. ನಾವು ಎಷ್ಟೇ ನೀರು ಕುಡಿದ್ರೂ ಬೇಗನೆ ಡಿಹೈಡ್ರೇಟ್ ಆದಂಗೆ ಅನ್ನಿಸ್ತಿರ್ತದೆ. ಸೊ ಅದು ಸ್ಕಿನ್ ಮೇಲೆ ಕೂಡ ಕಾಣಿಸ್ಬರ್ತದೆ, ಡ್ರೈ ಆಗಿ ಫ್ಲೇಕಿ ಆಗಿ ಕಾಣಿಸ್ತಿರ್ತದೆ ಸ್ಕಿನ್. ಸೊ ಈ ರೀತಿ ಎಲ್ಲ ಆಗಬೇಕಾದ್ರೆ ನಮ್ಗೆ moisturiser is very important during pregnancy ಅಂತ ಹೇಳ್ಬೋದು. ಅದಕ್ಕೆ ನಮ್ಮ ಸ್ಕಿನ್ನ ಯಾವಾಗಲೂ ಮಾಯ್ಶ್ಚರೈಸ್ಡ್ ಆಗಿ ಇಟ್ಕೊಳ್ಳೇಬೇಕಾಗ್ತದೆ. ಸೊ ಮಾಯ್ಶ್ಚರೈಸ್ಡ್ ಆಗಿ ಇಟ್ಕೋಬೇಕಂದ್ರೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಕ್ರೀಮ್ನ ನಾವು ಯೂಸ್ ಮಾಡಲೇಬೇಕು. ಸೊ ಮಾಯ್ಶ್ಚರೈಸರ್ ಯೂಸ್ ಮಾಡೋಕ್ಕಿಂತ ಮುಂಚೆ ವೆರಿ ಇಂಪಾರ್ಟೆಂಟ್ ಏನಂದ್ರೆ ನಮ್ಮ ಸ್ಕಿನ್ನ ಕ್ಲೀನಾಗಿ ಇಟ್ಕೊಳ್ಳೋದು. ಸ್ಕಿನ್ ಕ್ಲೀನಾಗಿ ಮಾಡ್ಕೋಬೇಕಂದ್ರೆ ಒಂದು ಒಳ್ಳೆ ಕ್ಲೆನ್ಸರಿಂದ ನಮ್ಮ ಸ್ಕಿನ್ನ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಎಕ್ಸ್ಫೋಲಿಯೇಟ್ ಮಾಡ್ಕೋಬೇಕು. ಸ್ಕಿನ್ನಲ್ಲಿರೋ ಡರ್ಟ್ ಎಲ್ಲ ಹೋಗಂಗೆ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದಾಗ ಅದು ಸ್ಕಿನ್ನಿಗೆ ಒಳ್ಳೆ ರೀತಿಯಲ್ಲಿ ಬೆನಿಫಿಟ್ ಮಾಡಿಕೊಡ್ತದೆ. ಸೊ ಕ್ಲೆನ್ಸರ್ ಅನ್ ವಿಷಯಕ್ಕೆ ಬಂದಾಗ ನೀವು ಯಾವುದು ಮುಂಚೆಯಿಂದ ಕ್ಲೆನ್ಸರ್ ಯೂಸ್ ಮಾಡ್ತೀರಿ ಅದು ಯೂಸ್ ಮಾಡ್ಬೋದು. ಬಟ್ ಚೆಕ್ ಮಾಡಿರಿ ಇಂಗ್ರೀಡಿಯೆಂಟ್ಸ್ ಲಿಸ್ಟಲ್ಲಿ ನಮಗೆ ಅಂದರೆ pregnancy ಟೈಮಲ್ಲಿ ಮಗುಗೂ ಅಥವಾ ತಾಯಿಗೆ ಯಾವುದೇ ರೀತಿ ಕೆಮಿಕಲ್ಸ್ ಎಫೆಕ್ಟ್ ಆಗಬಾರ್ದು ಅಂತಹ ಒಂದು ಕೆಮಿಕಲ್ಸ್ ಇರುವಂಥ ಪ್ರಾಡಕ್ಟ್ನ ನೀವು ಅವಾಯ್ಡ್ ಮಾಡಬೇಕು. ಸೊ ನನ್ನ ಪ್ರಕಾರ ಮೈಲ್ಡ್ ಆಗಿರುವಂಥದ್ದು, ಜೆಲ್ ಬೇಸ್ಡು ಅಥವಾ ಫೋಮ್ ಬೇಸ್ಡು ಮೈಲ್ಡ್ ಆಗಿರುವಂಥದ್ದನ್ನು ಯೂಸ್ ಮಾಡಿರಿ ಅಂತಲೇ ಹೇಳ್ತೀನಿ. ಅದ್ರಾಗ ಸ್ಯಾಲಿಸಿಲಿಕ್ ಆ್ಯಸಿಡ್, ಬೆನ್ಝೋಲ್ ಪೆರಾಕ್ಸೈಡ್ ಮತ್ತು ಸ್ಟ್ರಾಂಗ್ ಆಗಿರೋ ಎಕ್ಸ್ಫೋಲಿಯನ್ಸ್ನ ಅವಾಯ್ಡ್ ಮಾಡಿರಿ. ಮೈಲ್ಡ್ ಆಗಿರುವಂಥದ್ದನ್ನೇ ಆಯ್ಕೆ ಮಾಡಿರಿ. ಫಾರ್ ಎಕ್ಸಾಂಪಲ್ ಸೆಬಾಮೆಡ್ ಕ್ಲೆನ್ಸರ್ ತುಂಬಾ ಮೈಲ್ಡ್ ಆಗಿರ್ತದೆ ಮತ್ತು ಸೇಫ್ ಕೂಡ ಆಗಿರ್ತದೆ. ನಾನು ಕೂಡ ನನ್ನ pregnancy ಟೈಮಲ್ಲಿ ಸೆಬಾಮೆಡ್ ಕ್ಲೆನ್ಸರ್ನ ಯೂಸ್ ಮಾಡಿದ್ದೆ. ಸೊ ನೀವು ಬೇಕಂದ್ರೆ ಒಂದ್ಸಲ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಎಲ್ಲ ಚೆಕ್ ಮಾಡ್ಕೊಂಡ್ಬಿಟ್ಟು ಆ ಥರ ಮೈಲ್ಡ್ ಆಗಿರುವಂಥದ್ದನ್ನು ಕ್ಲೆನ್ಸರ್ ಯೂಸ್ ಮಾಡಿರಿ.
ನೆಕ್ಸ್ಟ್ ಬರೋದು ಮಾಯ್ಶ್ಚರೈಸರ್. ನಾ ಹೇಳ್ದಂಗೆ ನಮ್ಮ ಸ್ಕಿನ್ ಎಲ್ಲ ಕ್ಲೀನ್ ಆದ್ಮೇಲೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕಾಗ್ತದೆ, just to prevent from dryness ಅಷ್ಟೇ. ಯಾಕಂದರೆ ಸ್ಕಿನ್ ಡ್ರೈ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ, ಹಾಗಾಗಿ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕಾಗ್ತಿರ್ತದೆ. ಸೊ ಈ ಮಾಯ್ಶ್ಚರೈಸರಲ್ಲೂ ಕೂಡ ಮೈಲ್ಡ್ ಆಗಿರುವಂಥದ್ದು, ಫ್ರಾಗ್ರೆನ್ಸ್ ಫ್ರೀ ಅಂದರೆ ಸ್ಮೆಲ್ ಇರಲಾರ್ದಂಥದ್ದು, because ಅದರಲ್ಲೆಲ್ಲ ಕೆಮಿಕಲ್ಸ್ ಇರ್ತದೆ ಫ್ರಾಗ್ರೆನ್ಸ್ ಇದ್ದದ್ದು. ಸೊ ಅಂಥದ್ದನ್ನು ಅವಾಯ್ಡ್ ಮಾಡಬೇಕು, ಮೈಲ್ಡ್ ಆಗಿರುವಂಥದ್ದನ್ನು ಆಯ್ಕೆ ಮಾಡಬೇಕು. ಆಮೇಲೆ ನಿಮ್ಮ ಸ್ಕಿನ್ನಿಗೆ ಸೂಟಬಲ್ ಆಗಿರುವಂಥದ್ದನ್ನು ಆಯ್ಕೆ ಮಾಡ್ಕೋಬೇಕು. ಈ ಮಾಯ್ಶ್ಚರೈಸರ್ದು ಪ್ರಾಡಕ್ಟ್ ರಿವ್ಯೂನು ಮಾಡಿದ್ದೀನಿ ನಾನು, ಒಂದು ಎರಡು ವಿಡಿಯೋ ಹಿಂದೆ ಮಾಡಿದ್ದೀನಿ, ಬೇಕಂದ್ರೆ ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು ನಾನು ಯಾವ್ದು ಯೂಸ್ ಮಾಡ್ತೀನಿ. ಆಮೇಲೆ ಡ್ರೈ ಸ್ಕಿನ್ನಿಗೆ, ಆಯಿಲಿ ಸ್ಕಿನ್ನಿಗೆ ಯಾವುದು ವರ್ಕೌಟ್ ಆಗ್ತದೆ, ನಿವಿಯಾ ಮಾಯ್ಶ್ಚರೈಸರ್ ಎವರ್ಗ್ರೀನ್, ಅದು ಆಲ್ಮೋಸ್ಟ್ ಭಾಳ ಜನ ಯೂಸ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ರಿವ್ಯೂ ಕೊಟ್ಟಿದ್ದೀನಿ, ಬೇಕಂದ್ರೆ ಒಂದ್ಸಲ ಚೆಕ್ ಮಾಡ್ಕೋಬಹುದು. ಮಾಯ್ಶ್ಚರೈಸರ್ ಅಪ್ಲೈ ಮಾಡಲೇಬೇಕಂತೇನಿಲ್ಲ, ಬಟ್ ನಿಮ್ದು ಭಾಳನೇ ಡ್ರೈ ಆಗ್ಲತ್ತಿತ್ತು ಸ್ಕಿನ್ ಮತ್ತು ಇಚ್ಚಿ ಇಚ್ಚಿ ಆಗ್ಲತ್ತಿತ್ತು ಅಂದ್ರೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಯೂಸ್ ಮಾಡೋದು ಭಾಳ ಚಲೋ. ಅದರಲ್ಲೂ ಕೊಕೊನಟ್ ಆಯಿಲ್ ಯೂಸ್ ಮಾಡೋದನ್ನು ಚಲೋ. ಬಟ್ ಕೊಕೊನಟ್ ಆಯಿಲ್ ಎಲ್ಲ ಸೀಸನಲ್ಲೂ ವರ್ಕೌಟ್ ಆಗಂಗಿಲ್ಲ, because ಸಮ್ಮರಲ್ಲಿ ಅದು ಮತ್ತೆಷ್ಟು ಆಯಿಲಿ ಮಾಡಿಬಿಡ್ತದೆ ಸ್ಕಿನ್. ಸೊ ಸೀಸನ್ ಪ್ರಕಾರ ಡಿಪೆಂಡ್ ಆಗ್ತದೆ. ಕೊಕೊನಟ್ ಆಯಿಲ್ ವಿಂಟರಲ್ಲಿ ಓಕೆ ಪರವಾಗಿಲ್ಲ, ಮಾಯ್ಶ್ಚರೈಸ್ಡ್ ಆಗು ಇಡ್ತದ, ನಿಮ್ಮ ಸ್ಕಿನ್ ಜಾಸ್ತಿ ಆಯಿಲಿನೂ ಮಾಡಂಗಿಲ್ಲ. ಅದ್ರ ಜೊತೆಗೆ ಶಿಯಾ ಬಟರ್ ಇರುವಂಥ ಒಂದು ಮಾಯ್ಶ್ಚರೈಸರು, ಇದೆಲ್ಲ ಸ್ಕಿನ್ನ ಹೈಡ್ರೇಟೆಡ್ ಆಗಿ ಇಡಕ್ಕೆ, ಹೈಡ್ರೇಷನ್ ಭಾಳ ತನ ಲಾಕ್ ಮಾಡಿ ಇಡಕ್ಕೆ ಭಾಳನೇ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್ ಕ್ಲೆನ್ಸರು ಮಾಯ್ಶ್ಚರೈಸರ್ ಆದ ನಂತರ ಹೊರಗಡೆ ಎಲ್ಲೇ ಹೋಗ್ಬೇಕಾದ್ರೂ ಸನ್ಸ್ಕ್ರೀನ್ನ ಯೂಸ್ ಮಾಡಿರಿ. Because ಆ ಸನ್ ಬರ್ನಿಂದ ಅದನ್ನೆಲ್ಲ ಪ್ರಿವೆಂಟ್ ಮಾಡೋಕೆ ಒಂದು ಒಳ್ಳೆ ಸನ್ಸ್ಕ್ರೀನ್ನ ತುಂಬಾ ಹೆಲ್ಪ್ ಆಗ್ತದೆ. ಸನ್ಸ್ಕ್ರೀನ್ ಅಂದಾಗ ಕೆಮಿಕಲ್ ಬೇಸ್ಡ್ ಸನ್ಸ್ಕ್ರೀನ್ನ ಅವಾಯ್ಡ್ ಮಾಡಿರಿ, ಮಿನರಲ್ ಬೇಸ್ಡ್ ಯೂಸ್ ಮಾಡ್ಬೋದು, ಅದು ಸೇಫ್ ಆಗಿರ್ತದೆ pregnancy ಟೈಮ್ನಾಗ. ಸನ್ಸ್ಕ್ರೀನ್ನ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಯಾವ ಸ್ಕಿನ್ನಿಗೆ ಯಾವ ಥರ ಸನ್ಸ್ಕ್ರೀನ್ ಸೂಟಬಲ್ ಆಗಿರ್ತದೆ, ಯಾವ್ದು ಸೇಫು ಅನ್ನೋದಕ್ಕೂ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋದು ಡಿಸ್ಕ್ರಿಪ್ಷನ್ ಕೆಳಗೆ ಲಿಂಕ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಬೇಕಂದ್ರೆ ಚೆಕ್ ಮಾಡ್ಕೊರಿ. ಸೊ ಕಮಿಂಗ್ ಬ್ಯಾಕ್ ಏನಂದ್ರೆ ಸನ್ಸ್ಕ್ರೀನಲ್ಲೂ ಕೂಡ ಇಂಗ್ರೀಡಿಯೆಂಟ್ಸ್ ಲಿಸ್ಟಲ್ಲಿ ಚೆಕ್ ಮಾಡ್ಕೋರಿ. ಆಕ್ಸಿಬೆನ್ಝಾನ್, ಏವೋಬೆನ್ಝಾನ್ ಈ ಕೆಮಿಕಲ್ ಇರುವಂಥದ್ದನ್ನು ಅವಾಯ್ಡ್ ಮಾಡಿರಿ. ನಿಮಗೆ ಸೂಟಬಲ್ ಆಗಿರುವಂಥದ್ದು ಮತ್ತು ಸೇಫ್ ಆಗಿರುವಂಥದ್ದನ್ನು ಆಯ್ಕೆ ಮಾಡಿಕೊಂಡು ಯೂಸ್ ಮಾಡ್ತಾ ಇದ್ದರೆ ಪಿಗ್ಮೆಂಟೇಷನ್ ಆ ಥರ ಏನೂ ಆಗಂಗಿಲ್ಲ ಮತ್ತು ನಿಮ್ಮ pregnancy glow ಹಾಗೆ ಮೇಂಟೈನ್ ಆಗ್ತದೆ. ನೆಕ್ಸ್ಟ್ ಬಂದೇ ವೆರಿ ಇಂಪಾರ್ಟೆಂಟ್ ಯಾವುದಂದ್ರೆ pregnancy ಯಲ್ಲಿ ಬಹಳ ದೊಡ್ಡ ಚೇಂಜಸ್ ಏನಂದ್ರೆ ಸ್ಟ್ರೆಚ್ ಮಾರ್ಕ್ಸ್ ಮೂಡೋದು. ಇದು ಎಲ್ಲರಿಗೆ ಒಂದು ಯಕ್ಷ ಪ್ರಶ್ನೆ ಆಗ್ತದೆ. ಸ್ಟ್ರೆಚ್ ಮಾರ್ಕ್ಸ್ನ ನಾವು ಹೆಂಗೆ ಅವಾಯ್ಡ್ ಮಾಡಬೇಕು, ಸ್ಟ್ರೆಚ್ ಮಾರ್ಕ್ಸ್ ಮೂಡಿದಾಗ ಅದನ್ನೆಲ್ಲ ಹೆಂಗೆ ಹೋಗಿಸ್ಬೇಕು ಅನ್ನೋದೊಂದು ಕ್ವಶನ್ ಮಾರ್ಕ್. ಅದಕ್ಕೆ ಅಂತೆ ಇದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ, ಸ್ಟ್ರೆಚ್ ಮಾರ್ಕ್ಸ್ ಡ್ಯೂರಿಂಗ್ pregnancy ಅಂತ. ಇದನ್ನು ಕಂಪ್ಲೀಟಾಗಿ ಪ್ರಿವೆಂಟ್ ಮಾಡೋಕ್ಕಂತೂ ಆಗಂಗಿಲ್ಲ, because ಆ ಟೈಮ್ನಾಗ ಮಗು ಹೊಟ್ಟೆಲಿದ್ದಾಗ ಸ್ಕಿನ್ ಪೂರ್ತಿ ಸ್ಟ್ರೆಚ್ ಆಗ್ತಿರ್ತದ, ಅವಾಗ ಸ್ಟ್ರೆಚ್ ಮಾರ್ಕ್ಸ್ ಮೂಡೇ ಮೂಡ್ತದ. ಬಟ್ ನಾವು ಅದನ್ನು ಮಿನಿಮೈಸ್ ಮಾಡ್ಬೋದು, ಫೇಡ್ ಆಗಕ್ಕೆ ಟ್ರೈ ಮಾಡ್ಬೋದು. ಸೊ ಯಾವ ರೀತಿ ಟ್ರೈ ಮಾಡಬೇಕು ಅಂತೆಲ್ಲ ಆ ವಿಡಿಯೋದಾಗ ಹೇಳಿದ್ದೀನಿ. ನಿಮಗೆ ಡೀಟೇಲ್ ಆಗಿ ಬೇಕಂದ್ರೆ ಆ ವಿಡಿಯೋನ ಒಂದ್ಸಲ ಚೆಕ್ ಮಾಡ್ಕೋರಿ. ಸ್ಟ್ರೆಚ್ ಮಾರ್ಕ್ಸ್ ಆದಷ್ಟು ಬೇಗನೆ ಫೇಡ್ ಆಗಬೇಕು ಅಂತಂದ್ರೆ ಪ್ರೆಗ್ನೆನ್ಸಿಯಲ್ಲೇ ಯಾವಾಗ ಸ್ಕಿನ್ ಸ್ಟ್ರೆಚ್ ಆಗ್ತಿರ್ತದ ಆವಾಗ ಒಂದು ಒಳ್ಳೆ ಸ್ಟ್ರೆಚ್ ಮಾರ್ಕ್ಸ್ ಕ್ರೀಮ್ನ ಅಪ್ಲೈ ಮಾಡಿರಿ. ಆರ್ ಕೊಕೊನಟ್ ಆಯಿಲ್ ಯೂಸ್ ಮಾಡ್ಬೋದು. ಎಲ್ಲೆಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಮೂಡಿರ್ತದಂದ್ರೆ ಹೊಟ್ಟೆ ಭಾಗದಲ್ಲಾಗಿರ್ಬೋದು, ಆರ್ಮ್ಸಲ್ಲಿ ಆಗ್ಬೋದು, ಎಲ್ಲೆಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಮೂಡಿರ್ತದ ಅಲ್ಲೆಲ್ಲ ಸ್ಟ್ರೆಚ್ ಮಾರ್ಕ್ಸ್ ಕ್ರೀಮ್ ಒಂದು ವಿಷಯಕ್ಕೆ ಬಂದರೆ ಶಿಯಾ ಬಟರ್ ಇರುವಂಥ ಕ್ರೀಮು ಭಾಳ ಚಂದ ವರ್ಕೌಟ್ ಆಗ್ತದೆ. ಅಂಥ ಕ್ರೀಮ್ನ ಅಪ್ಲೈ ಮಾಡ್ಬೋದು. ಅಥವಾ ಕೊಕೊನಟ್ ಆಯಿಲ್ ಕೂಡ ಅಪ್ಲೈ ಮಾಡ್ಬೋದು. ಅಥವಾ ನಿಮ್ಮ ಡಾಕ್ಟರಿಗೆ ಕೇಳಿದ್ರೆ ಅವರು ಪ್ರಿಸ್ಕ್ರೈಬ್ ಮಾಡ್ತಾರೆ, ಅದು ಕೂಡ ಯೂಸ್ ಮಾಡ್ಬೋದು ನೀವು. ಈ ಸ್ಟ್ರೆಚ್ ಮಾರ್ಕ್ಸ್ ಕ್ರೀಮ್ ಆದಷ್ಟು ಥರ್ಡ್ ಮಂತಿಂದ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ, ಅದು ಭಾಳನೇ ಎಫೆಕ್ಟಿವ್ ಆಗಿರ್ತದೆ. ನಾನು ಕೂಡ ನನ್ನ pregnancy ಟೈಮ್ನಾಗ ಸ್ಟ್ರೆಚ್ ಮಾರ್ಕ್ಸ್ ಶಿಯಾ ಬಟರ್ದು ಯೂಸ್ ಮಾಡಿದ್ದೆ, ಅದು ಕೂಡ ಮಮ ಅರ್ತ್ ಅವ್ರದ್ದು ಭಾಳ ಚಲೋ ವರ್ಕೌಟ್ ಆಗ್ಯದ, ಎಫೆಕ್ಟಿವ್ ಅದ. ಸೊ ನೀವು ಒಂದ್ಸಲ ಟ್ರೈ ಮಾಡ್ತಿದ್ರೆ ಮಾಡಿರಿ. ನೆಕ್ಸ್ಟ್ ಪಿಗ್ಮೆಂಟೇಷನ್ ಅಂತೂ ಆಗುವಂಥ ಚಾನ್ಸಸ್ ಇದ್ದಿರ್ತದೆ. ಲೈಕ್ ಸ್ಕಿನ್ ಕಲರಲ್ಲಿ ಚೇಂಜಸ್ ಆಗ್ತಿರ್ತದೆ, ಡಿಸ್ಕಲರೇಷನ್ ಥರ ಕಾಣಿಸ್ತಿರ್ತದೆ, ಸೊ ಸ್ಕಿನ್ ಟೋನ್ ಚೇಂಜ್ ಆಗ್ತಿರ್ತದೆ, ಅಥವಾ ಉಲ್ಟಾ ಆಗ್ತದೆ. ಕೆಲವು ಜನಕ್ಕೆ ಅಂದ್ರೆ ಏನೂ ಸ್ಕಿನ್ ಪಿಗ್ಮೆಂಟೇಷನ್ ಏನೂ ಇರಂಗಿಲ್ಲ, ಫುಲ್ ಗ್ಲೋಯಿಂಗ್ ಆಗಿರ್ತದೆ ಸ್ಕಿನ್. ಸೊ ಈ ಥರ ಏನು ಚೇಂಜಸ್ ಆಗ್ತದೆ ಮುಖದ ಮೇಲೆ ಪಿಗ್ಮೆಂಟೇಷನ್ ಅಥವಾ ಆಗದೆ ಇದ್ದರೂ ಅವ್ರೇನೋ ಫಾಲೋ ಮಾಡೋ ಅಂಥ ಜರೂರತೆ ಬರಂಗಿಲ್ಲ. ಬಟ್ ಸ್ಟಿಲ್ ನಿಮ್ಮ ಸ್ಕಿನ್ ಆರೈಕೆ ಮಾಡ್ಕೋಬೇಕು ಅಂತ ಅಂದಾಗ ಈ ಥರ ಪಿಗ್ಮೆಂಟೇಷನ್ ಎಲ್ಲ ಆಗಬಾರ್ದು, ಸ್ಕಿನ್ ಟೋನ್ ಎಲ್ಲ ಕರೆಕ್ಟಾಗಿ ಇರಬೇಕು ಅಂತಂದಾಗ ಪ್ರತಿ ವಾರ ಒಂದು ಹೋಮ್ ಮೇಡ್ ಫೇಸ್ ಪ್ಯಾಕ್ನ ಯೂಸ್ ಮಾಡೋದು ಬಹಳನೇ ಒಳ್ಳೆಯದು. ಹೋಮ್ ಮೇಡ್ ಫೇಸ್ ಪ್ಯಾಕ್ ಅಂದ್ರೆ ಲೈಕ್ ಗಟ್ಟಿಯಾದ ಮೊಸರಲ್ಲಿ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಆ ಥರ ಒಂದು ಪ್ಯಾಕ್ನ ನೀವು ಮುಖಕ್ಕೆ ಅಪ್ಲೈ ಮಾಡ್ಬೋದು. ಅಥವಾ ಇನ್ನು ಬೇರೆ ಐಡಿಯಾಸ್ ಬೇಕಂದ್ರೆ ನಾನು ಲಾಸ್ಟ್ ವಿಡಿಯೋದಲ್ಲೂ ಮಾಡಿದ್ದೆ, ಫೇಸ್ ಪ್ಯಾಕ್ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ಹೇಗೆ ಮಾಡ್ಬೋದು ಅಂತ, ಡ್ರೈ ಸ್ಕಿನ್ನಿಗೆ ಹೆಂಗೆ ವರ್ಕೌಟ್ ಆಗ್ತದೆ, ಆಯಿಲಿ ಸ್ಕಿನ್ನಿಗೆ ಯಾವ್ದು ವರ್ಕೌಟ್ ಆಗ್ತದೆ ಅಂತೆಲ್ಲ ಆ ವಿಡಿಯೋದಾಗ ಹೇಳಿದ್ದೀನಿ. ಬೇಕಂದ್ರೆ ಆ ವಿಡಿಯೋನ ಚೆಕ್ ಮಾಡ್ಬೋದು. Because ಪ್ರೆಗ್ನೆನ್ಸಿನಾಗ ಏನಂದ್ರೆ home made face pack use ಮಾಡಿದಾಗ ಸೇಫ್ ಆಗಿರ್ತದೆ, ಅದ್ರಾಗ ಏನೂ ಕೆಮಿಕಲ್ಸ್ ಇರಲ್ಲ. ಸೊ ಯಾವುದೇ ರೀತಿ ಮಗುಗಾಗಲಿ ನಿಮಗಾಗಲಿ ಎಫೆಕ್ಟ್ ಆಗಂಗಿಲ್ಲ. ಹಾಗಾಗಿ home made face packs are the best. And ವಾರಕ್ಕೊಂದ್ಸಲ ಮಾಡ್ಕೊತಾ ಇದ್ರೆ ಬಹಳನೇ ಒಳ್ಳೆಯದು. ಈಗ ಬೋನಸ್ ಟಿಪ್, ಲಾಸ್ಟಲ್ಲಿ ಯಾವುದು ಇಂಗ್ರೀಡಿಯೆಂಟ್ಸ್ ಇರುವಂಥ ಪ್ರಾಡಕ್ಟ್ಸ್ನ ನಾವು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ ಅಂದಿದ್ದೆ. ಸೊ ಯಾವುದು ಇಂಗ್ರೀಡಿಯೆಂಟ್ಸ್ ಇರಬಾರ್ದು ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್ಸಲ್ಲಿ pregnancy ಟೈಮ್ನಾಗ ಅಂತಂದರೆ ರೆಟಿನಾಯ್ಡ್ಸ್ ಅವಾಯ್ಡ್ ಮಾಡಿರಿ. ರೆಟಿನಾಯ್ಡ್ಸ್ ಇರುವಂಥ ಪ್ರಾಡಕ್ಟ್ನ ಯಾವುದನ್ನೂ ಯೂಸ್ ಮಾಡಬೇಡ್ರಿ. ಥ್ಯಾಲೆಟ್ಸ್ ಇರುವಂಥದ್ದನ್ನು ಅವಾಯ್ಡ್ ಮಾಡಿರಿ. ಆಮೇಲೆ ಫ್ರಾಗ್ರೆನ್ಸ್ ಫ್ರೀ ಆಗಿರುವಂಥದ್ದನ್ನು ಆಯ್ಕೆ ಮಾಡ್ಕೊರಿ. ಯಾವುದೇ ಪ್ರಾಡಕ್ಟ್ಸ್ ತೊಗೊಂಡ್ರು ಭಾಳ ಸ್ಟ್ರಾಂಗ್ ಆಗಿರುವಂಥದ್ದು ಅಂದ್ರೆ ಭಾಳ ಸ್ಟ್ರಾಂಗ್ ಸ್ಮೆಲ್ ಇರುವಂಥದ್ದನ್ನು ಅವಾಯ್ಡ್ ಮಾಡಿರಿ. ಅದ್ರ ಜೊತೆಗೆ ಎಸೆನ್ಷಿಯಲ್ ಆಯಿಲ್ಸ್ ಅದು ಹೈಲಿ ಕಾನ್ಸಂಟ್ರೇಟೆಡ್ ಆಗಿರ್ತದೆ, ಸೊ ಅವು ಕೂಡ ಅವಾಯ್ಡ್ ಮಾಡಬೇಕಾಗ್ತದೆ. ಆ್ಯಂಡ್ ಫೈನಲಿ ಈ skincare tips ಏನು ಹೇಳಿದೆ ನಾನು, ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಂತಂದ್ರೆ ನಾವು ಊಟ ಸರಿಯಾದ ಟೈಮಲ್ಲಿ ಮಾಡ್ತಿರಬೇಕು. ಯಾವುದೇ ಮೀಲ್ಸ್ನ ತಪ್ಪಿಸ್ಬಾರ್ದು. ಅದರ ಜೊತೆಗೆ ಪ್ರತಿದಿನ ಒಂದಾದರೂ ಹಣ್ಣು ಇನ್ಕ್ಲೂಡ್ ಮಾಡ್ಕೋಬೇಕು ನಮ್ಮ ಡಯಟ್ನಾಗ. ಅದ್ರ ಜೊತೆಗೆ ನೀರು ಕೂಡ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಪ್ರತಿನಿತ್ಯ ಒಂದು 2.5ರಿಂದ 3 ಲೀಟ್ರ್ವರೆಗೂ ನೀರು ಸೇವನೆ ಮಾಡಬೇಕು. ನೀರು ಅಂದಾಗ ಫ್ಲೂಯಿಡ್ ಫಾರ್ಮಲ್ಲಿ ಇರುವಂಥದ್ದು ಎಲ್ಲದನ್ನು ಸೇರಿಸಿ ಹೇಳತ್ತೀನಿ. ಸೊ ಇದೆಲ್ಲ ಸೇರಿ ಮಾಡಿದಾಗ ಮಾತ್ರನೇ ನಿಮ್ಮ ದೇಹನೂ ಹೈಡ್ರೇಟೆಡ್ ಆಗಿರ್ತದೆ. ಆವಾಗ ಸ್ಕಿನ್ನಿಗೆ ಕೂಡ ಆರೋಗ್ಯವಾಗಿ ಇಡಕ್ಕೆ ನಿಮ್ಮ ದೇಹ ಸಪೋರ್ಟ್ ಮಾಡ್ತದೆ. ಹಾಗಾಗಿ ಸ್ಕಿನ್ ಆರೋಗ್ಯಕರವಾಗಿ ಕಾಣ್ತದ, ಗ್ಲೋಯಿಂಗ್ ಆಗಿ ಕಾಣಿಸೋಕೆ ಹೆಲ್ಪ್ ಮಾಡ್ತದೆ. ಆ್ಯಂಡ್ ನಿಮ್ಮ pregnancy ಫೋಟೋಸಲ್ಲೂ ಕೂಡ ನೀವು ತುಂಬಾ ಗ್ಲೋಯಿಂಗ್ ಆಗಿ ಕಾಣಿಸ್ತೀರ, because ಅದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ಲೈಫ್ ಟೈಮ್ ಮೆಮೊರಿ, ಅದರಲ್ಲೂ ಫಸ್ಟ್ ಟೈಮ್ ಮಾಮ್ಸ್ ಆಗ್ತಾ ಇದ್ದೀರಿ ಅಂತಂದಾಗ ಆ pregnancy ಯಲ್ಲಿ ಏನು ಕ್ಲಿಕ್ ಮಾಡ್ಕೊಂಡಿರ್ತೀವಿ ಫೋಟೋಸು, ಅದು ಲೈಫ್ ಟೈಮ್ ಮೆಮೊರಿ ಆಗಿರ್ತದೆ. So don't miss out the glow on your face. ಈ ಎಲ್ಲ ಸ್ಕಿನ್ ಕೇರ್ ಟಿಪ್ಸ್ನ ಫಾಲೋ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ನನ್ನ pregnancy ಯಲ್ಲಿ ನಾನು ಯಾವ ಥರ ನನ್ನ ಸ್ಕಿನ್ ಆರೈಕೆ ಮಾಡ್ಕೋತಿದ್ದೆ, ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದೆ ಅಂತೆಲ್ಲ ಗೊತ್ತಾಗಬೇಕು, ಅದಕ್ಕೊಂದು ಸಪ್ರೇಟ್ ವಿಡಿಯೋ ಬೇಕಂದ್ರೆ ಕಮೆಂಟ್ ಸೆಕ್ಷನಾಗ ಹೇಳ್ರಿ, ಮಾಡ್ತೀನಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡೋದನ್ನ ಮರಿಬೇಡ್ರಿ, ನಮಸ್ತೆ ಮಾಮ್ಸ್ ಅಂತ. ಅಲ್ಲಿ ನಾನು parenting, life style, fashion, travel related ರೀಲ್ಸ್ನ ಹಾಕ್ತಿರ್ತೀನಿ. ಸೊ ಅಲ್ಲೂ ಕೂಡ ನನಗೆ ಫಾಲೋ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.